ಆದಿವಾಸಿ ಹೇರ್ ಆಯಿಲ್ ಎಷ್ಟು ಫೇಮಸ್ ಆಗಿತ್ತಲ್ವ, ಆ ಒಂದು ಆದಿವಾಸಿ ಹೇರ್ ಆಯಿಲಲ್ಲೂ ಕೂಡ ಈ ಒಂದು ನಿರ್ಗುಂಡಿ ಸೊಪ್ಪನ್ನು ಕೂಡ ಬಳಸಿದ್ದಾರೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ನನ್ನ ಹಿಂದಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಆ ವ್ಲಾಗ್ನ ಮುಂದುವರೆದ ಭಾಗ ಇವತ್ತಿನ ವ್ಲಾಗಲ್ಲಿ ಇರ್ತದೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿನೇ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಆಯುರ್ವೇದದಲ್ಲಿ ನಿರ್ಗುಂಡಿಗೆ ಒಂದು ಅಗ್ರಸ್ಥಾನನ ಕೊಟ್ಟಿದೆ ಅಂತ ಹೇಳ್ಬೋದು. ಇದೊಂದು ಹಲವಾರು ಕಾಯಿಲೆಗಳಿಗೆ ಒಂದು ಔಷಧಿ ಅಂತಲೇ ಹೇಳ್ಬೋದು. ಡಯಾಬಿಟಿಸ್ ಇರಲಿ, ಮೊನ್ನೆ ತುಂಬ ಹೇಳಿದ್ದೀನಿ ಮೊನ್ನೆ ವಿಡಿಯೋದಲ್ಲಿ, ಅದರಲ್ಲಿ ದೈವಿ ಶಕ್ತಿ ಕೂಡ ಇದೆ ಅಂತಲೂ ಅದನ್ನು ಕೂಡ ಹೇಳಿದ್ದೀನಿ. ಅದಕ್ಕೆ ಕರಿ ನೆಕ್ಕಿಯನ್ನು ಯೂಸ್ ಮಾಡ್ತಾರೆ. ಹಾಗೆ ಒಬ್ರು ಕಮೆಂಟ್ ಮಾಡಿದ್ರು ಹಸಿರು ನೆಕ್ಕಿಯನ್ನು ದೃಷ್ಟಿ ತೆಗಿಲಿಕ್ಕೆ ಯೂಸ್ ಮಾಡ್ತಾರೆ ಅಂತ. ನೀರ್ಗುಂಡಿಗೆ ಕನ್ನಡದಲ್ಲಿ ಲಕ್ಕಿ ಅಂತ ಹೇಳ್ತಾರೆ ಅಥವಾ ಲೆಕ್ಕಿ ಅಂತ ಹೇಳ್ತಾರೆ. ನಮ್ಮ ಮಂಗಳೂರು ಉಡುಪಿ ಕಡೆ ನೆಕ್ಕಿ ಅಂತ ಹೇಳ್ತಾರೆ. ಹಾಗೆ ಸೈಂಟಿಫಿಕ್ ನೇಮ್ ಬಂದು ವರ್ಟೆಕ್ಸ್ ನೀರ್ಗುಂಡು ಅಂತ ಹೇಳ್ತಾರೆ. ಹಾಗೆ ಈ ನೀರ್ಗುಂಡಿಗೆ ಸರ್ವರೋಗ ನಿವಾರಕ ಅಂತಲೂ ಒಂದು ಹೆಸರು ಇದೆ. ಸೊ ತುಂಬ ಪವರ್ಫುಲ್. ನಾನು ಅದರಲ್ಲಿ ಮೆನ್ಷನ್ ಮಾಡಿದ 50ಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಅಂತ, ಬಟ್ 100ಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಇದು ರಾಮಬಾಣ ಅಂತಲೂ ಹೇಳ್ಬೋದು. ಎಲ್ಲಕ್ಕೂ ಡಯಾಬಿಟಿಸ್ ಇರ್ಬೋದು, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಸ್ಕಿನ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಇದು ಹೋಗ್ತದಂತೆ. ಆ್ಯಕ್ಚುಲಿ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಿರೋದು ಹೇರ್ ಬಗ್ಗೆ. ಫ್ರೆಂಡ್ಸ್, ಈ ನೀರ್ಗುಂಡಿ ಆಯಿಲ್ ಎಲ್ಲ ಹೇರ್ ಪ್ರಾಬ್ಲಮ್ಗೂ ಕೂಡ ಒಂದು ಸೊಲ್ಯೂಷನ್ ಅಂತಲೇ ಹೇಳ್ಬೋದು. hair fall, hair growth ಆಗ್ಲಿಕ್ಕೆ ಇರ್ಬೋದು, ಹೇರ್ ಬೆಳಿಲಿಕ್ಕೆ ಇರ್ಬೋದು, ಹಾಗೆಯೇ dandruff ಇರ್ಬೋದು, ಹಾಗೆಯೇ ಏನಾದರೂ ಸ್ಕಾಲ್ಫಲ್ಲಿ ಇನ್ಫೆಕ್ಷನ್ಸ್ ಎಲ್ಲ ಇರ್ಬೋದು ಅಂತ ಎಲ್ಲ ಪ್ರಾಬ್ಲಮ್ಗೂ ಕೂಡ ಈ ನೀರ್ಗುಂಡಿ ಆಯಿಲ್ ಒಂದು ರಾಮಬಾಣ ಅಂತಲೇ ಹೇಳ್ಬೋದು.
ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರೋದ್ರಿಂದ ಸ್ಕಾಲ್ಫಲ್ಲಿ ಆಗಿರುವಂತಹ ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗ್ತದೆ.
ಹಾಗೆ ಇದು ಕಫ ದೋಷನ ನಿವಾರಣೆ ಮಾಡೋದ್ರಿಂದ ಬೇಗ ಬಿಳಿ ಕೂದಲು ಆಗೋದನ್ನ ತಡೆಗಟ್ಬೋದು. ಇವಾಗ ನೀವು ನೋಡ್ಬೋದು, ಬಿಳಿ ಕೂದಲೆಲ್ಲ ಎಲ್ಲರಿಗೂ ಬೇಗ ಆಗ್ತಾ ಇದೆ, ಸಣ್ಣ ಮಕ್ಳಿಗೂ ಬರ್ತಾ ಇದೆ. ಹಾಗೇನೆ 30 ವರ್ಷ ಆದವರಿಗೆ ಅಂತೂ ಇವಾಗ ಪಕ್ಕ ಬಿಳಿ ಕೂದಲು ಆಗೇ ಆಗ್ತದೆ. ಮೊದಲೆಲ್ಲ ಒಂದು 40-45 ವರ್ಷ ದಾಟಿದವರಿಗೆ 1-2 ಕಾಣಿಸ್ಕೊಳ್ತಾ ಇತ್ತು. ಇವಾಗ ಹಾಗಲ್ಲ, ಒಂದು ಡೆಲಿವರಿ ಆಯ್ತಾ ಬಿಳಿ ಕೂದಲು ಡಬಲ್ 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 ಆಗ್ತಾ ಹೋಯ್ತು. ಸೊ ಯಾಕಿದೆಲ್ಲ ಆಗ್ತಾ ಇದೆ ಅಂದ್ರೆ, ನಮ್ಮ ದೇಹದಲ್ಲಿ ಕಫ ದೋಷ, ಪಿತ್ತ ದೋಷ ಎಲ್ಲ ಇರ್ತದೆ. ಸೊ ಮೇನ್ ಕಾರಣ ಅದೇ.
ವಾತ, ಪಿತ್ತ, ಕಫ ಇದು ಮೂರು ಇಂಬ್ಯಾಲೆನ್ಸ್ ಆದಾಗ ತುಂಬ ಕಾಯಿಲೆಗಳು ನಮಗೆ ಬರೋದು. ಇನ್ನೊಂದು ಬಿಳಿ ಕೂದಲಾಗ್ಲಿಕ್ಕೆ ಕಾರಣ ಅಂದರೆ ಸ್ಟ್ರೆಸ್. ಈ ನೀರ್ಗುಂಡಿ ಸೊಪ್ಪು ಸ್ಟ್ರೆಸ್ಸನ್ನು ಕೂಡ ಕಡಿಮೆ ಮಾಡ್ತದೆ.
ನೀರ್ಗುಂಡಿ ಸೊಪ್ಪು ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ಇದು ನೋಡಿ ಕರಿನೆಕ್ಕಿ. ಇದರಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಇರುವಂತಹ ಒಂದು ಸೊಪ್ಪು. ಲಾಸ್ಟ್ ವ್ಲಾಗನ್ನು ನೋಡಿ ಗೊತ್ತಾಗ್ತದೆ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದಕ್ಕೆ ಫೈವ್ ಲೀವ್ಡ್ ಚೇಸ್ಟ್ ಅಂತ ಹೇಳ್ತಾರೆ, ಯಾಕಂದರೆ 5 ಎಲೆಗಳು ಒಟ್ಟಿಗೆ ಇರ್ತದೆ, ಅದಕ್ಕೋಸ್ಕರ ಇದಕ್ಕೆ ಹಾಗೆ ಹೆಸರು ಉಂಟು ನೋಡಿ. ಇಲ್ಲಿ ನಿಮ್ಮ ಕಡೆ ಯಾವ ಸಿಕ್ಕ ಅದನ್ನು ಯೂಸ್ ಮಾಡಿ. ಇದು ಸಿಗು ಸ್ವಲ್ಪ ಕಡಿಮೆ, ಹಸಿರು ನೆಕ್ಕಿ ಎಲ್ಲ ಕಡೆ ಸಿಕ್ಬೋದು, ತೋರಿಸ್ತೀನಿ ನೋಡಿ ಅದನ್ನು ಕೂಡ. ನೋಡಿ, ಇದು ಹಸಿರು ನೆಕ್ಕಿ. ಇನ್ನೊಂದು ಕರ್ಪೂರ ನೆಕ್ಕಿ ಅಂತಿದೆ, ಅದ್ರ ಬಗ್ಗೆ ನನಗೂ ಅಷ್ಟು ಗೊತ್ತಿಲ್ಲ, ಗೊತ್ತಾದರೆ ನಾನು ಅದು ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡ್ತೀನಿ. ನೋಡಿ, ಇದರ ಬ್ಯಾಕ್ ಸೈಡ್ ಈ ಥರ ವೈಟ್ ಇರ್ತದೆ ಎಲೆದು. ಫೈಂಡ್ ಔಟ್ ಮಾಡಲಿಕ್ಕೆ ಕಷ್ಟ ಆದರೆ.
ಕರಿ ನೀರ್ಗುಂಡಿ ಅದರಲ್ಲಿ ಸ್ವಲ್ಪ ಆಯುರ್ವೇದಿಕ್ ಗುಣ ಜಾಸ್ತಿ ಆಗಿರ್ತದೆ. ಹೇಗೆ ಕೃಷ್ಣ ತುಳಸಿ ಮತ್ತೆ ಹಾಗೆ ಹಸಿರು ತುಳಸಿ ಇರ್ತದಲ್ಲ, ಸೊ ಅದೇ ತರನೇ ಬೆನಿಫಿಟ್ಸ್ ಎಲ್ಲ ಜಾಸ್ತಿ ಇರ್ತದೆ.
ಫ್ರೆಂಡ್ಸ್, ಬಾಲನೆರೆ ಇರ್ತದಲ್ಲ, premature grey hair ಆಗಿರ್ತದಲ್ಲ, ಅಂಥವ್ರಿಗೆ ಇದನ್ನು ರಿವರ್ಸ್ ಮಾಡ್ಬೋದು ಒಂದು 90%. ಇವಾಗ ಮಿಡಲ್ ಏಜ್ ಇರ್ತಾರೆ, 30+ ಆದವರು, ಅವರಿಗೆ ಒಂದು 50% ಅಷ್ಟು ರಿವರ್ಸ್ ಆಗ್ಬೋದು. ಹೇಳೋಕ್ಕಾಗೋದಿಲ್ಲ ಅವರವರ ದೇಹ ಪ್ರಕ್ರಿಯೆ ಮೇಲೆ. ಇವಾಗ ಬಂದಿರುವ ಒಂದು 10-15 ಬಿಳಿ ಕೂದಲುಗಳು ರಿವರ್ಸ್ ಮಾಡೋಕ್ಕಾಗದಿದ್ರು ಇನ್ನು ಮುಂದೆ ಬರುವಂತಹ ಬಿಳಿ ಕೂದಲುಗಳನ್ನು ತಡೆಗಟ್ಬೋದು.
ಬನ್ನಿ ಇವಾಗ ಹೇರ್ ಆಯಿಲ್ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಯಾವ ಎಣ್ಣೆ ಬಳಸ್ತಾರೆ ಎಲ್ಲ ನೋಡೋಣ ಬನ್ನಿ. ಊರಿಂದ ತಗೊಂಡು ಬಂದಂತಹ ನೆಕ್ಕಿ ಸೊಪ್ಪಿನ ಎಲೆಗಳಿತ್ತು, ಸ್ವಲ್ಪ ಒಣಗಿಸಿಟ್ಟಿದ್ದೀನಿ, ಹಾಗೆ ಇನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸೊ ಅದಿದೆ. ಸೊ ಅದನ್ನ ಇಟ್ಕೊಂಡು ನಾನು ಇವಾಗ ಎಣ್ಣೆನ ಮಾಡ್ತಾ ಇದ್ದೀನಿ. ಆಕ್ಚುಲಿ ಎಣ್ಣೆ ಮಾಡ್ಲಿಕ್ಕಂತಾನೆ ನಾನು ಇಟ್ಕೊಂಡಿದ್ದೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನನ್ನ ಹತ್ರ ಇದೆ ಕರಿ ನೆಕ್ಕಿ. ಸೊ ಇವತ್ತು ನಾನು ಇದರಲ್ಲಿ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಹೇರ್ ಆಯಿಲ್ ಮಾಡಲಿಕ್ಕೆ ಬಳಸ್ತಿರುವಂತ ಎಣ್ಣೆ ಸೆಸೆಮಾ ಆಯಿಲ್ ಅಥವಾ ಎಳ್ಳೆಣ್ಣೆ ಅಂತ ಹೇಳ್ತಾರೆ. ಸೊ ಇದನ್ನು ಬಳಸ್ತಾ ಇದ್ದೇನೆ. ತೆಂಗಿನ ಎಣ್ಣೆಯಲ್ಲಿ ಮಾಡೋದಿಲ್ಲ, ಇದು ಸೆಸೆಮಾ ಆಯಿಲಲ್ಲೇ ಮಾಡೋದು. ಸೊ ನೀವು ಇಲ್ಲಿ ನೋಡ್ಬೋದು ಗಾಣದ ಎಣ್ಣೆ, ಇದು ಪ್ಯೂರ್ ಎತ್ತಿನ ಗಾಣದ ಎಣ್ಣೆ. ಸೊ ನಾವು ಪಿಲಿಕುಳಕ್ಕೆ ಹೋದಾಗ ತಗೊಂಡ್ಬಂದಿದ್ದು. ನೀವು ಕೂಡ ಈ ತರ ಪ್ಯೂರ್ ಎಣ್ಣೆನೇ ಬಳಸಿ. ಸ್ವಲ್ಪ ಒಣಸಿಟ್ಟಿದ್ದೆ, ಅದು ಮೊನ್ನೆ ಧೂಪ ಮಾಡೋದು ತೋರಿಸಿದ್ದೆ ನಾನು, ಅದ್ರಲ್ಲಿ ದೈವಿ ಶಕ್ತಿ ಇದೆ ಅಂತೆಲ್ಲ ಹೇಳಿದ್ದೆ. ನೀವು ಆ ವ್ಲಾಗನ್ನು ನೋಡಿ. ಸೊ ಈ ವ್ಲಾಗಲ್ಲಿ ಈಗ ನನ್ನ ಹಸಿ ಇದೆ, ಇದು 20 ದಿನ ಆದ್ರೂ ಫ್ರಿಜ್ಜಲ್ಲಿ ಇಟ್ಟರು ಏನೂ ಆಗಲ್ಲ ನೋಡಿ.
ಎರಡೆರಡು ಕವರ್ ಹಾಕಿ ಅದರೊಳಗೆ ಇಟ್ಟಿದ್ದೆ, ಹಾಗಾಗಿ ಏನೂ ಆಗಿಲ್ಲ, ಬಾಡಿಲ್ಲ ಇದು.
ಸೊ ಇದನ್ನ ನಾನಿವಾಗ ಎಣ್ಣೆ ಮಾಡ್ಲಿಕ್ಕಂತಾನೆ ಇಟ್ಟಿದ್ದೆ ತಲೆಗೆ. ನನಗೂ ಈಗ ತುಂಬಾ ವೈಟ್ ಹೇರ್ಸ್ ಆಗ್ತಿದೆ, ಸೊ ಅದಕ್ಕೋಸ್ಕರ ನಾನು ಆಯಿಲ್ ಮಾಡ್ತಾ ಇದ್ದೀನಿ. ನೀರ್ಗುಂಡಿ ಸೊಪ್ಪನ್ನ ಇವಾಗ ಮಿಕ್ಸಿಗೆ ಹಾಕ್ತಿದ್ದೀನಿ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ. ಫ್ರೆಂಡ್ಸ್, ಸ್ವಲ್ಪ ನೀರು ಹಾಕೊಂಡು ಇದನ್ನ ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ಇವಾಗ
ಒಂದು ದೊಡ್ಡ ಗ್ಲಾಸಷ್ಟು ಎಳ್ಳೆಣ್ಣೆಯನ್ನು ಹಾಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು ಈ ಮಿಕ್ಸರ್ ಅನ್ನು ಕೂಡ ಇದಕ್ಕೆ ಹಾಕ್ತೇನೆ.
ನಾನೊಂದು 20ರಿಂದ 25 ಎಲೆ ಅಷ್ಟು ಹಾಕೊಂಡಿದ್ದೇನೆ. ಫ್ರೆಂಡ್ಸ್, ಗ್ಯಾಸ್ ಆನ್ ಇದೆ, ನಿಮಗೆ ಕಾಣಿಸ್ತಾ ಇಲ್ಲ.
ಫ್ರೆಂಡ್ಸ್, ಇವಾಗ ನಾವು ರುಬ್ಲಿಕ್ಕೆ ಹಾಕಿರುವಂತಹ ನೀರಿನ ಅಂಶ ಹೋಗೋ ತನಕ ನಾವು ಇದನ್ನ ಕುದಿಸ್ಬೇಕು. ಆ ನೀರಿನ ಪಸೆ ಎಲ್ಲ ಹೋಗಿ ಬರೀ ಎಣ್ಣೆ ಮಾತ್ರ ಉಳಿಬೇಕು. ಸೊ ನಾನು ತಣ್ಣಗಿರುವಾಗನೇ ಹಾಕೊಂಡೆ, ಮತ್ತೆ ಇಲ್ಲಿ ರಟ್ಟಿದ್ರೆ ಕಷ್ಟ ಅಂತ ಎಣ್ಣೆ.
ಫ್ರೆಂಡ್ಸ್, ನಾವು ಬಳಸಿರುವ ಎಳ್ಳೆಣ್ಣೆ ಕೂಡ ನಮ್ಮ ಸ್ಕಾಲ್ಪ್ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಎರಡು ಕೂಡ ನಮ್ಮ ಕೂದಲಿನ ರಕ್ಷಣೆಗೆ ತುಂಬ ಕೆಲಸ ಮಾಡ್ತದೆ. ಕುದೀತಾ ಇದೆ, ನೊರೆ ಬರುತ್ತೆ, ನೀವು ನೋಡ್ತಾ ಇರಬೇಕು, ಉಕ್ಕು ಹೋಗುವ ಚಾನ್ಸಸ್ ತುಂಬಾ ಇದೆ. ಫ್ರೆಂಡ್ಸ್, ಈ ಎಣ್ಣೆನ ನೀವು ಸಂಧಿವಾತ ಅಥವಾ ಮೂಳೆ ನೋವು, ಜಾಯಿಂಟ್ ಪೇಯ್ನು ಅಥವಾ ಸ್ವೆಲ್ಲಿಂಗ್ ಇರುವಂತಹ ಕಾಲುಗಳು ಅಂಥದಕ್ಕೆಲ್ಲ ನೀವು ಇದನ್ನು ಹಚ್ಕೋಬೋದು, ಅದು ಕೂಡ ಕಡಿಮೆ ಆಗ್ತದೆ. ಫ್ರೆಂಡ್ಸ್, ಹಾಗೆಯೇ ಈ ಎಣ್ಣೆ ಹಚ್ಚೋದ್ರಿಂದ ನಿಮ್ಮ ಕೂದಲು ದಪ್ಪವಾಗಿ ಬೆಳೀತದೆ, ಸೊಂಪಾಗಿ ಬೆಳೀತದೆ, ಬೇಗ ಉದ್ದ ಕೂಡ ಬರ್ತದೆ, ಬಿಳಿ ಕೂದಲು ಕೂಡ ರಿವರ್ಸ್ ಆಗ್ತದೆ. ಇದಕ್ಕಿನ್ನ ಏನೇನು ಬೇಕಲ್ವಾ?
ಫ್ರೆಂಡ್ಸ್, ಇವಾಗ ಆಯಿಲ್ ಆಗಿದೆ, ಇದನ್ನ ನಾನೀಗ ಆಫ್ ಮಾಡ್ತಾ ಇದ್ದೀನಿ.
ನೀರ್ಗುಂಡಿ ತೈಲ ನೋಡಿ ರೆಡಿ ಆಯಿತು. ಎಣ್ಣೆನ ನಾನು ಬಾಟ್ಲಿಗೆ ಹಾಕಿರ್ತೀನಿ.
ನೀವು ಕೂಡ ಇದನ್ನು ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ. ಫ್ರೆಂಡ್ಸ್, ಇದು ಎಳ್ಳೆಣ್ಣೆದೇ ಸ್ಮೆಲ್ ಇರ್ತದೆ. ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗ್ಲಿಕ್ಕಿಲ್ಲ. ಬಟ್ ನಮ್ಮ ಹೇರಿಗೆ ಒಳ್ಳಾದ್ಮೇಲೆ ಎಲ್ಲರಿಗೂ ಇಷ್ಟ ಆಗುತ್ತೆ.
ಒಂದು ದೊಡ್ಡ ಗ್ಲಾಸ್ ಎಣ್ಣೆ ತಗೊಂಡಿದ್ದೆ. ಫ್ರೆಂಡ್ಸ್, ಈ ಎಣ್ಣೆನ ನೀವು ನಿಮ್ಮ ಸ್ಕಾಲ್ಫಿಗೆ ಹಾಕಬೇಕು. ಒಂದೊಂದೇ ಹೀಗೆ ಲೇಯರ್ ತೆಗೆದು ಸ್ಕಾಲ್ಫಿಗೆ ಹಾಕಬೇಕು, ಕೂದಲಿಗೆ ಹಾಕೋದಲ್ಲ ಇದು. ಕೂದಲಿಗೆ ಹಾಕಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಸ್ಕಾಲ್ಫಿಗೆಲ್ಲ ಹಾಕಿದರೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಕಿ ಒಂದು ಗಂಟೆ ಬಿಟ್ಟು ಸ್ನಾನ ಮಾಡಿದರೆ ಆಯಿತು.
ಫ್ರೆಂಡ್ಸ್, ಬಿಳಿ ಕೂದಲಿಗಂತಲೇ ನಿರ್ಗುಂಡಿ ಆಯಿಲ್ ಮಾರ್ಕೆಟಲ್ಲಿ ಸಿಕ್ಕದೆ, ನೀವು ಸರ್ಚ್ ಮಾಡಿದರೆ ಗೊತ್ತಾಗ್ತದೆ.
ಎಲ್ಲ ಇನ್ಫೆಕ್ಷನ್ ಆಗಿದೆ, dandruff ಕೂಡ ಒಳ್ಳೆ ಸೊಲ್ಯೂಷನ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಕೂದಲಿಗೆ ಹಚ್ಚಿ ಒಳ್ಳೆ ಮಸಾಜ್ ಮಾಡಿ. ಮಸಾಜ್ ಮಾಡೋದ್ರಿಂದ ಇನ್ನಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕದೆ. ಒಂದು 5ರಿಂದ 10 ನಿಮಿಷ ಆದರೂ ಮಸಾಜ್ ಮಾಡಿ.
ಫ್ರೆಂಡ್ಸ್, ಇದು ನಾವು ವಾರಕ್ಕೊಂದು 2-3 ಸಲ ಆದರೂ ಹಚ್ಚಿ ಒಳ್ಳೆ ರಿಸಲ್ಟಿಗೋಸ್ಕರ.
ಇಲ್ಲಾಂದರೆ ಒಂದಿನ ಕೂದಲೇ ಹಾಗೆ ಇಟ್ಟು ನೆಕ್ಸ್ಟ್ ದಿನ ಬೇಕಾದ್ರೆ ಸ್ನಾನ ಮಾಡ್ಬೋದು.
ಫ್ರೆಂಡ್ಸ್, ಆದಿವಾಸಿ ಹೇರ್ ಆಯಿಲ್ ಎಷ್ಟು ಫೇಮಸ್ ಆಗಿತ್ತಲ್ವ, ಆ ಒಂದು ಆದಿವಾಸಿ ಹೇರ್ ಆಯಿಲಲ್ಲೂ ಕೂಡ ಈ ಒಂದು ನಿರ್ಗುಂಡಿ ಸೊಪ್ಪನ್ನು ಕೂಡ ಬಳಸಿದ್ದಾರೆ. ಸೊ ತುಂಬಾನೇ ಒಂದು ಬೆನಿಫಿಷಿಯಲ್ ಇರುವಂತಹ ಈ ನೀರ್ಗುಂಡಿ ಸೊಪ್ಪು ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.